ನಮಸ್ಕಾರ ವೀಕ್ಷಕರೇ, ನಿಮಗೆಲ್ಲ Hubballi MGR ಕಿಚನ್ಗೆ ಸ್ವಾಗತ. ನಾವಿವತ್ತು ನಿಮಗೆ ರಾಗಿ ದೋಸೆನ ಯಾವ ರೀತಿ ಮಾಡೋದು ಅಂತ ತೋರಿಸ್ಕೊಡ್ತೀವಿ. ಇಲ್ಲಿ ರಾಗಿ ಹಿಟ್ಟನ್ನು ಯೂಸ್ ಮಾಡಿ ನಾವು ದೋಸೆ ಮಾಡೋಕತ್ತಿಲ್ಲ, ರಾಗಿನ ನೆನೆಸಿ ರುಬ್ಬಿ ದೋಸೆ ಮಾಡೀವಿ. ಹಂಗಂದ್ರೆ ಇದನ್ನ ಯಾವ ರೀತಿ ಮಾಡೋದಂತ ಇವತ್ತು ನೋಡೋಣ ಬರ್ರಿ. ಈಗ Ragi Dosa ಮಾಡೋಕೆ ಫಸ್ಟ್ ರಾಗಿನ ನೆನೆಕಿಟ್ಕೊಂಡಿದ್ದೀವಿ ನಾವು. ಇಲ್ಲೇ ಈ ಗ್ಲಾಸ್ಲೆ 2 ಗ್ಲಾಸ್ನಷ್ಟು ರಾಗಿ ತೊಗೊಂಡಿವಿ. ಅದಕ್ಕೆ ಒಂದು ಕಾಲು ಭಾಗದಷ್ಟು ಉದ್ದಿನಬೇಳೆ, 2 ಗ್ಲಾಸ್ ರಾಗಿಗೆ ಒಂದು ಕಾಲು ಭಾಗದಷ್ಟು ಉದ್ದಿನಬೇಳೆ, 1-2 ಸ್ಪೂನು ಮೆಂತೆ, ಇದಿಷ್ಟು ಹಾಕಿ ಒಂದು 8 ತಾಸರ ನೆನೆಸ್ಕೋಬೇಕು. ಅಕ್ಕಿ ಆದ್ರೆ ಜಲ್ದಿ ನೆನಿತೈತಿ, ರಾಗಿ ಸ್ವಲ್ಪ ನೆನೆಯಕ್ಕೆ ಟೈಮ್ ತೊಗೋತೈತೆ. ಅದಕ್ಕೆ ಒಂದು 8 ತಾಸರ ಇದನ್ನು ನೆನೆಯಾಕಿಟ್ಕೋಬೇಕು. ಈಗ ನಾವು ಬೆಳಗ್ಗೆ ಟಿಫಿನ್ ಮಾಡೋದ್ರಿಂದ ಹಿಂದಿನ ದಿನನ ಒಂದು ಮಧ್ಯಾಹ್ನ ಸುಮಾರು ನಾವು ಇದು ನೆನೆಯಾಕಿಟ್ಟು ಅಂದ್ರೆ ರಾತ್ರಿ ರುಬ್ಬಿಡ್ಬೋದು. ಈಗ ನಾವು ಇದನ್ನು ಮಧ್ಯಾಹ್ನ ನೆನೆಯಾಕಿಟ್ಟಿದ್ವಿ. ಈಗ ಇದನ್ನು ರುಬ್ಬಿ ಹಿಟ್ಟು ತೋರಿಸ್ತೀವಿ. ಈ ರೀತಿ ಪೂರ್ತಿ ಸಣ್ಣಂಗೆ ರಾಗಿನೆಲ್ಲ ರುಬ್ಕೋಬೇಕು. ಸೇಮ್ ಈ ಅಕ್ಕಿ ಹಿಟ್ಟಿಂದು ಅಕ್ಕಿ ದೋಸೆ ಮಾಡ್ತೀವಲ್ಲ, ಅಕ್ಕಿ ನೆನೆಸಿ ಆ ರೀತಿಯಾಗಿ ಇದನ್ನು ರುಬ್ಬಿಟ್ಕೋಬೇಕು. ಒಂದು ರಾತ್ರಿ ಪೂರ್ತಿ ಇದನ್ನು ಈ ಹಿಟ್ಟನ್ನ ಹಿಂಗೆ ಬಿಟ್ಟರೆ ಬೆಳಗಿನ ಅಷ್ಟ್ರಿಗೆ ಇದು ಉಬ್ಬಿ ಬರ್ತೈತೆ. ಈಗ ಇದನ್ನ ಹಿಂಗೆ ಮುಚ್ಚಿಡೋನು, ರಾತ್ರಿ ಪೂರ್ತಿ ಇದು ಹಿಟ್ಟು ಹಿಂಗೆ ಇರಲಿ, ಬೆಳಗಿನ ಅಷ್ಟ್ರಾಗ ಇದು ಉಬ್ಬಿರ್ತೈತೆ ಹಿಟ್ಟು. ರಾತ್ರಿ ಏನು ರುಬ್ಬಿಟ್ಟಿರ್ತೀವಲ್ಲ, ಬೆಳಗ್ಗಿನ ಅಷ್ಟ್ರೊಳಗೆ ಈ ರೀತಿಯಾಗಿ ಹಿಟ್ಟು ಉಬ್ಬಿರ್ತೈತೆ ನೋಡ್ರಿ, ಎಷ್ಟು ಚಂದ ಉಬ್ಬೈತೆ. ಸೋಡಾನು ಭಾಳ ಹಾಕೋ ಹತ್ತಂಗಿಲ್ಲ, ನೋಡ್ಕೊಂಡು ಸೋಡಾ ಹಾಕ್ಬೇಕು, ಯಾಕಂದ್ರೆ ಅದು ಮೆಂತೆ ಹಾಕಿರ್ತಾರಲ್ಲ, ಚಂದಂಗೆ ಉಬ್ಬಿ ಬಂದಿರ್ತೈತೆ ಹಿಟ್ಟು. ಈ ರೀತಿಯಾಗಿ ಚೆನ್ನಾಗೆಲ್ಲ ಕಲಸ್ಕೊಡ್ಬೇಕು. ಹಿಟ್ಟಿಗೆ ರುಚಿಗೆ ಎಷ್ಟು ಬೇಕಲ್ಲ ಅಷ್ಟು ಉಪ್ಪು, ಒಂದು ಸ್ವಲ್ಪ ಸೋಡಾ ಹಾಕಿ ಕಲಸಿಟ್ಕೊಂಡಿವಿ. ಈಗ ಇವನ್ನ ಹಂಚ್ ಕಾದತ್ತೀಗ ದೋಸೆ ಹಾಕೊಂಡಿವಿ. ಈ ರಾಗಿ ದೋಸೆನ ಆದಷ್ಟು ಸೆಟ್ ದೋಸೆ ಹಾಕ್ತೀವಲ್ಲ ಆ ರೀತಿ ದಪ್ಪಗೆ ಸ್ವಲ್ಪ ಹಾಕೋಬೇಕು, ಯಾಕಂದ್ರೆ ಭಾಳ ತೆಳಗಾದ್ರೆ ಸ್ವಲ್ಪ ಕೈ ಅನ್ನಿಸ್ತಾವೆ Ragi Dosa. ಸೆಟ್ ದೋಸೆ ಹಾಕೋತಿಲ್ಲ, ಆ ರೀತಿ ಸ್ವಲ್ಪ ದಪ್ಪಂಗೆ ಹಾಕೋಬೇಕು. Soft and healthy ragi dosa ready ಆಗೈತಿ. ಈಗ ಇದರ ಜೋಡಿ ಕಾಂಬಿನೇಷನ್ ನೀವು ಯಾವ್ದಾದ್ರು ಚಟ್ನಿನೂ ಮಾಡ್ಕೋಬೋದು ಅಥವಾ ಬಾಜಿನೂ ಮಾಡ್ಕೋಬೋದು. ನಾವು ಇವತ್ತಿಲ್ಲೇ ಆಲೂಗಡ್ಡೆ ಮತ್ತು ಮಡ್ಕೆ ಕಾಳು ಹಾಕಿ ಮಿಕ್ಸ್ ಬಾಜಿ ಮಾಡ್ಕೊಂಡಿವಿ, ಇಲ್ಲ ಯಾವುದಾದ್ರೂ ಚಟ್ನಿನೂ ಮಾಡ್ಕೋಬೋದು. ಈ ರೀತಿ ಒಮ್ಮೆ ನೀವು ರಾಗಿ ದೋಸೆನ ಟ್ರೈ ಮಾಡಿ ನೋಡಿರಿ. ನಮ್ಮ ರೆಸಿಪಿ ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ ಹಾಗೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿರಿ. Thank you.